ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿರುವ ಪ್ರಗತಿಯ ಬಗ್ಗೆ ವಿವರಿಸಿದ ಪ್ರಾದೇಶಿಕ ನಿರ್ದೇಶಕರಾದ ಎಂ ಸೀನಪ್ಪ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿರುವಂತಹ ಸಾಧನೆ ಮತ್ತು ಪ್ರಗತಿಯ ಬಗ್ಗೆ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಸನ್ಮಾನ್ಯ ಎಂ ಸೀನಪ್ಪನವರು ವಿವರಿಸಿದರು. ನಗರದ ಕನಂಪಲ್ಲಿ ಬಡಾವಣೆಯಲ್ಲಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಾಲಯದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದವರು, ತಾಲೂಕಿನಲ್ಲಿ ಯೋಜನೆ ವತಿಯಿಂದ ಸಾಕಷ್ಟು ಸಾಧನೆಯಾಗಿದೆ ಎಂದು ಹೇಳಿದರಲ್ಲದೆ, ಅರ್ಹ ಫಲಾನುಭವಿಗಳು ಯೋಜನೆಯ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಪ್ರಗತಿ ಹೊಂದಬೇಕೆಂದು ನುಡಿದರು. ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ವತಿಯಿಂದ ತಾಲೂಕಿನಾದ್ಯಂತ ಕೈಗೊಂಡಿರುವ ವಿವಿಧ ಕಾರ್ಯಚಟುವಟಿಕೆಗಳಿಗೆ ಜನರಿಂದ ಉತ್ತಮ ಸಹಕಾರ ದೊರೆಯುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಸಿಎಸ್ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ವಿನೋದ್, ಅನಿತಾ ಹಾಗೂ ಇತರೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲಾ ಪತ್ರಕರ್ತರಿಗೂ ಸಂಸ್ಥೆ ವತಿಯಿಂದ ನೂತನ ವರ್ಷದ ಡೈರಿಯನ್ನು ವಿತರಿಸಲಾಯಿತು.
ಕೋರುತ್ತಾ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಹೇಮಾವತಿ ಅಮ್ಮನವರು ಈ ವರ್ಷ ನಾವು ಶುಭಾಶಯನ ಕೋರ್ಬೇಕು ಅಂತ ಹೇಳಿ ನಿಮ್ಮಲ್ಲೇ ಬಂದು ನಾವು ಶುಭಾಶಯನ ಕೋರ್ಬೇಕಂತಿದ್ವಿ. ಆದ್ರೆ ನಮ್ಮ ಈ ಭಾಗದ ಪ್ರಾದೇಶಿಕ ನಿರ್ದೇಶಕರು ಹಾಗೂ ನಮ್ಮ ಜಿಲ್ಲೆಯ ನಿರ್ದೇಶಕರು ಅವರಿಗೊಂದು ಸಭೆಯನ್ನು ಕರೆದು ಅಲ್ಲೇ ನಾವು ಅವರಿಗೆ ಶುಭಾಶಯನ ಕೋರೋಣ ಅಂತ ಹೇಳಿ ಒಂದು ಸಭೆಯನ್ನು ಆಯೋಜಿಸಿದ್ರಿಂದ ಇವತ್ತು ದಿವಸ ಈ ಒಂದು ಸಭೆಯನ್ನು ಇಟ್ಕೊಂಡಿದ್ದು, ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಗೌರವಾನ್ವಿತ ಪ್ರಾದೇಶಿಕ ನಿರ್ದೇಶಕರು ತಮಗೆಲ್ಲರೂ ಕೂಡ ಮಾಹಿತಿ ಮಾರ್ಗದರ್ಶನವನ್ನ ನೀಡಬೇಕಂತ ಕೇಳ್ಕೊಳ್ತೇನೆ.
ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ಇವತ್ತು ನಮ್ಮ ಸಾಮಾನ್ಯ ಸೇವಾ ಕೇಂದ್ರ ಕಾರ್ಯನಿರ್ವಹಿಸಿದೆ. ಅಲ್ಲಿ ನಮ್ಮ ಕಾರ್ಯಕರ್ತರಿದೆ, ಅಲ್ಲಿ ಮಾಹಿತಿಯನ್ನು ಕೂಡ ಪಡ್ಕೊಳ್ಳಿಕ್ಕೆ ಕೂಡ ಅವಕಾಶಗಳಿದ್ದಾವೆ. ಮುಖ್ಯವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮುಖಾಂತರ ಮಾತೃಶ್ರೀ ಹೇಮಾವತಿ ಹೆಗಡೆಯವರು ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು 25 ಜ್ಞಾನ ವಿಕಾಸ ಕೇಂದ್ರಗಳು ಈ ಭಾಗದಲ್ಲಿ ಕಾರ್ಯನಿರ್ವಹಿಸಿದೆ ತಾಲೂಕಿನಲ್ಲಿ. ಮುಖ್ಯವಾಗಿ ಪ್ರತಿ ತಿಂಗಳಲ್ಲಿ ಕೂಡ ಮಹಿಳೆಯರ ಆರೋಗ್ಯದ ಬಗ್ಗೆ, ಸ್ವಚ್ಛತೆ ಬಗ್ಗೆ, ನೈರ್ಮಲ್ಯದ ಬಗ್ಗೆ ಆಗಿರ್ಬೋದು, ಉಳಿತಾಯ ಆಗಿರ್ಬೋದು, ಸ್ವಾವಲಂಬನೆ ಬಗ್ಗೆ ಆಗಿರ್ಬೋದು, ಈ ಮಾಹಿತಿಗಳನ್ನ ಕೊಡುವಂತ ಜ್ಞಾನ ವಿಕಾಸ ಕಾರ್ಯಕ್ರಮಗಳಲ್ಲಿ ಬರುತ್ತೆ. ವಿಶೇಷವಾಗಿ ವೃದ್ಧರಿಗೆ ಆಶ್ರಯ ಕೊಡುವಂತದ್ದು ಕಾರ್ಯಕ್ರಮ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಮಾರ್ಗದರ್ಶನದಲ್ಲಿ ವೃದ್ಧರಿಗೆ ಆಶ್ರಯ ಕೊಡುವಂತ ಕಾರ್ಯಕ್ರಮ ಇದೆ. ಮುಖ್ಯವಾಗಿ ಅವರಿಗೆ ಒಂದು ವೇಳೆ ಏನು ಬಹಳ ನಿರ್ಗತಿಕರಿದ್ರೆ, ಅಸಹಾಯಕರಿದ್ರೆ ಅವರಿಗೆ ಮಾಸಾಸನ ಕೊಡುವಂಥದ್ದು ಇದೆ. ಅದ್ರ ಜೊತೆಯಲ್ಲಿ ಒಂದು ವೇಳೆ ಅವರ ಗುಡಿಸಲಿನಲ್ಲಿ ವಾಸ ಇದ್ರೆ ಮನೆ ಕಟ್ಟಿಸಿಕೊಡುವಂತ ವ್ಯವಸ್ಥೆ ಕೂಡ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಬರುತ್ತೆ. ಮುಖ್ಯವಾಗಿ ಈ ಭಾಗದಲ್ಲಿ ನಾವು ಸ್ವಾಶ್ರಯ ಸಂಘಗಳ ಸದಸ್ಯರ ಮಕ್ಕಳಿಗೆ ನಾವು ಶಿಷ್ಯ ವೇತನವನ್ನ ಕೊಡ್ತಿದ್ದೇವೆ. ಇಲ್ಲಿ ಕೂಡ ತಾಲೂಕಲ್ಲಿ ಕೂಡ ಸುಮಾರು 150 ವಿದ್ಯಾರ್ಥಿಗಳಿಗೆ ಸ್ವಾಶ್ರಯ ಸಂಘಗಳ ಸದಸ್ಯರ ಮಕ್ಕಳಿಗೆ ವೃತ್ತಿಪರ ಶಿಕ್ಷಣಕ್ಕೆ ಒಂದು ಶಿಷ್ಯವೇತನವನ್ನು ಕೊಡ್ತಿದ್ದೇವೆ. ಮುಖ್ಯವಾಗಿ ವಿಶೇಷವಾಗಿ ಏನಂತ ಹೇಳಿದ್ರೆ, ನಾವು ಸ್ವಾಶ್ರಯ ಸಂಘಗಳಿಗೆ ಬ್ಯಾಂಕಿನಿಂದ ನಾವು ಸಾಲವನ್ನ ಕೊಡಿಸ್ತೇವೆ. ಆದ್ರೆ ಸಂಘದ ಸದಸ್ಯ ಸಂಘವೇ ಜವಾಬ್ದಾರಿ ಆಗಿರುತ್ತೆ. ಈಗ ನಾವು ಬ್ಯಾಂಕಿನಿಂದ ಸಂಘ ಕೊಟ್ಟರೆ ಸಂಘದವರು ಸದಸ್ಯರಿಗೂ ಸಾಲವನ್ನು ಕೊಡ್ತಾರೆ. ಆದ್ರೆ ಅದರ ಎಲ್ಲ ರಿಕವರಿ ವ್ಯವಸ್ಥೆ ಆಗಿರ್ಬೋದು, ಆ ಸಂಘನೇ ಜವಾಬ್ದಾರಿಯಲ್ಲಿ ನಿಂತು ಆ ಸಂಘದ ವ್ಯವಹಾರಗಳನ್ನ ಮರುಪಾವತಿಯನ್ನ ಅವರೇ ಜವಾಬ್ದಾರಿ ನಿಂತು ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ನಾವೇನು ಒತ್ತಡ ಹಾಕುವಂಥದ್ದು ಅಂಥದ್ದು ಯಾವುದು ಮಾಡಲ್ಲ. ಕೆಲವೊಂದು ಸಮಸ್ಯೆಗಳು ಬಂದಾಗ ನಾವು ಅದಕ್ಕೆ ಸ್ಪಂದಿಸ್ತೇವೆ. ಎಲ್ಲೊಂದು ಕಡೆ ಅನಾರೋಗ್ಯ ಆಯ್ತು, ಅದು ಏನೊಂದು ಸಮಸ್ಯೆ ಆಯ್ತು ಅಂತ ಹೇಳಿ ಆ ಕುಟುಂಬಕ್ಕೆ ಬಂದಾಗ ನಾವು ನಮ್ಮ ಕಾರ್ಯಕರ್ತರು ಸ್ಪಂದಿಸ್ತಾರೆ. ಆ ಸಂದರ್ಭದಲ್ಲಿ ಒತ್ತಡ ಎಲ್ಲಿ ರಿಕವರಿಗೆ ಒತ್ತಡವನ್ನು ತರುವಂತ ವ್ಯವಸ್ಥೆಯನ್ನು ನಾವು ನಮ್ಮ ಕಾರ್ಯಕರ್ತರು ಯಾರು ಮಾಡಲ್ಲ.
ಅಲ್ಲ, ಕೆಲವು
ಕೊಡೋದು ಸಂಘಕ್ಕೆ ಸಾಲ, ನಾವು ವ್ಯಕ್ತಿಗಳ ಮೆಂಬರಿಗೆ ಕೊಡೋದಿಲ್ಲ.
ಸಂಘಕ್ಕೆ ಕೊಡುವುದು
ಮನೆ ಹತ್ರ ಬಂದು ಕಾದ್ಕೊಂಡು ಟಾರ್ಚರ್ ಕೊಡ್ತಾರೆ ವಸೂಲು ಮಾಡೋಕ್ಕಂತ.
ಇಲ್ಲ, ಅಂಥದ್ದೇನು ನಮ್ಮಲ್ಲಿ ಆಗಲ್ಲ.
ಟಾರ್ಚರ್ ಅಂತಲ್ಲ, ಸಾಲವನ್ನ ಮರುಪಾವತಿ ತಗೊಳ್ಬೇಕು, ಸರಿಯಾಗಿ ಕಟ್ಟಬೇಕು ಅಂತ ನಮ್ಮ ನಿಯಮ ಇರುವಂತದ್ದು.
ಹೌದು,
ಸಂಘದವರು ಸದಸ್ಯರಿಗೆ ಸಾಲ ಕೊಡ್ತಾರೆ, ಸಂಘದ ಜವಾಬ್ದಾರಿ ನಿಂತು ಅದನ್ನ ಮರುಪಾವತಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ.
ಅವರ ಅಭಿವೃದ್ಧಿಗೋಸ್ಕರ ಅವರೇ ಎಷ್ಟು ಬೇಕೋ ಅಷ್ಟೇ ದುಡ್ಡನ್ನು ಅವರು ಪಡ್ಕೊಳ್ಳುವಂಥದ್ದು, ಅದರ ಸಮಯಕ್ಕೆ ಸರಿಗೆ ಮರುಪಾವತಿ ಮಾಡಿಕೊಂಡು ಬರುವಂಥದ್ದು ಜವಾಬ್ದಾರಿ ಕೂಡ ಆ ಸದಸ್ಯರಿಗಿದೆ. ಯಾಕಂತ ಹೇಳಿದ್ರೆ ನಾವು ಕಡಿಮೆ ಬಡ್ಡಿ ದರದಲ್ಲಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಮಾತೃ ಹೇಗಡೆಯವರ ಮಾರ್ಗದರ್ಶನದಲ್ಲಿ ಕ್ಷೇತ್ರದ ಮಸಲ ಗ್ರಾಮ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 10 ವರ್ಷಗಳಿಂದ ಯೋಜನೆ ಕಾರ್ಯಕ್ರಮಗಳು ಇವತ್ತು ನಡೀತಾನೆ ಇದ್ದಾವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಯಶಸ್ವಿಯಾಗಿ ಯೋಜನೆ ಕಾರ್ಯಕ್ರಮಗಳು ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ನಡೀತದೆ. ಮುಖ್ಯವಾಗಿ ಹೇಳೋದಾದ್ರೆ ಯೋಜನೆ ಕಾರ್ಯಕ್ರಮಗಳಿಗೆ ಈ ಭಾಗದ ಜನಪ್ರತಿನಿಧಿಗಳಾಗಿರ್ಬೋದು, ಗಣ್ಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ರೈತರಾಗಿರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಸಹಕಾರವನ್ನು ಯೋಜನೆ ಕಾರ್ಯಕ್ರಮಗಳಿಗೆ ಕೊಟ್ಟಿದ್ದಾರೆ. ನಮಗೆ ಸಹಕಾರ ಸಿಕ್ಕಿದೆ. ಹಾಗೆ ಅಂತ ಹೇಳೋದಕ್ಕೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಈ ಭಾಗದಲ್ಲಿ ಸುಮಾರು ನಾವು 3362 ಸ್ವಸಹಾಯ ಸಂಘಗಳನ್ನ ಸಂಘಟನೆ ಮಾಡಿದ್ದೇವೆ. ಇದುವರೆಗೆ ಸ್ವಸಹಾಯ ಸಂಘಗಳಲ್ಲಿ ಸದಸ್ಯರು ಸುಮಾರು 28,000 ಸದಸ್ಯರು ಇವತ್ತು ಸ್ವಸಹಾಯ ಸಂಘಗಳಲ್ಲಿ ಸದಸ್ಯರು ಇವತ್ತು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಅವರ ಕುಟುಂಬದ ಅಭಿವೃದ್ಧಿಗೋಸ್ಕರ ಇವತ್ತು ಮುಖ್ಯವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಕುಟುಂಬ ನೆಮ್ಮದಿಯಾಗಿರ್ಬೇಕು, ಸ್ವಾಭಿಮಾನವಾಗಿ ಆ ಕುಟುಂಬ ಇರಬೇಕು, ಸ್ವಾವಲಂಬಿಗಳಾಗಿರ್ಬೇಕು. ಅದೇ ರೀತಿಯಲ್ಲಿ ಉತ್ತಮವಾಗಿ ಕುಟುಂಬ ನಿರ್ವಹಣೆ ಜೊತೆಗೆ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರಬೇಕನ್ನುವಂಥದ್ದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಉದ್ದೇಶ ಇರುವಂಥದ್ದು. ಮುಖ್ಯವಾಗಿ ಬಹಳ ದೊಡ್ಡ ಕೊಡುಗೆಯನ್ನ ಮಹಿಳಾ ಸಬಲೀಕರಣಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರೆ ಅದು ಇವತ್ತು ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ರಾಜ್ಯವ್ಯಾಪ್ತಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ, ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 6,50,000 ಸ್ವಸಹಾಯ ಸಂಘಗಳನ್ನ ಸಂಘಟನೆ ಮಾಡಿದ್ದೇವೆ. ಇವತ್ತು ಸುಮಾರು 60 ಲಕ್ಷ ಮಂದಿ ಇವತ್ತು ಸ್ವಸಹಾಯ ಸಂಘಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸದಸ್ಯರಿದ್ದಾರೆ. ಮುಖ್ಯವಾಗಿ ಏನಂತ ಹೇಳಿದ್ರೆ ಇವರು ಅವರ ಕುಟುಂಬಗಳಿಗೆ ಪೂರಕವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಪೂಜ್ಯರು ಮಾತೃಶ್ರೀ ಅಮ್ಮನವರು ಆರ್ಥಿಕ ಸ್ವಾವಲಂಬನೆ ಪೂರಕವಾದ ಕಾರ್ಯಕ್ರಮವನ್ನ ಪೂಜ್ಯರು ಕೊಟ್ಟಿದ್ದಾರೆ. ಮುಖ್ಯವಾಗಿ ನಾವು ಚಿಂತಾಮಣಿ ತಾಲೂಕಿನಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಈ ಕಾರ್ಯಕ್ರಮಗಳನ್ನ ಇಲ್ಲಿ ನಾವು ಸಂಘಟನೆ ಮಾಡಿದ್ದೇವೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.